ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಪಟ್ಟಣ ಪಂಚಾಯಿತಿ ವತಿಯಿಂದ ಅಂಗಡಿ ಪರವಾನಗಿ ಹಾಗೂ ಬಾಲಕಾರ್ಮಿಕ ಇಲಾಖೆಯಿಂದ ಹಠಾತ್ ದಾಳಿ. ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ನಸ್ರುಲ್ಲಾ, ಬಾಲಕಾರ್ಮಿಕ ಇಲಾಖೆಯ ಪಿಎಂ ಈಶ್ವರಯ್ಯ ಅವರು ಮತ್ತು ಸಿಬ್ಬಂದಿಗಳ ಜೊತೆಗೂಡಿ ಹಠಾತ್ ದಾಳಿ ನಡೆಸಿದ ಪರಿಣಾಮ ಒಂದು ಕಡೆ ನಗರದ ಹೋಲ್ಸೇಲ್ ವ್ಯಾಪಾರಿಗಳಾದ ವಿಶ್ವನಾಥ್ ಶೆಟ್ಟಿ ಇವರ ಅಂಗಡಿಯಲ್ಲಿ ಬಾಲ ಕಾರ್ಮಿಕನಾದ ಶಿವರಾಜ್ನನ್ನ ರಕ್ಷಿಸಿದರೆ, ಮತ್ತೊಂದು ಕಡೆ ಬೆಲ್ಲದ್ ಪ್ರಕಾಶ್ ಎಂಬುವರ ಕಿರಾಣಿ ಅಂಗಡಿಗೆ ನುಗ್ಗಿದ ಪರಿಣಾಮ ಇವರ ಅಂಗಡಿಯ ಪರವಾನಗಿ ಇಲ್ಲದರ ಜೊತೆಗೆ ಹರೀಶ್ ಎಂಬ ಬಾಲ ಕಾರ್ಮಿಕನಿದ್ದ ಪರಿಣಾಮ ಸ್ಥಳದಲ್ಲಿಯೇ ಎರಡು ಅಂಗಡಿಯ ಮಾಲೀಕರಿಗೆ ನೋಟಿಸ್ ಅನ್ನು ನೀಡಿ ಎಚ್ಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ಐನಳ್ಳಿ ಪರಶುರಾಮ್, ಅಗಡಿ ಮಂಜುನಾಥ್, ಮೇಸ್ತ್ರಿಗಳಾದ ಹೇಮನ್ಗೌಡ, ಮಾದೂರು ಕೊಟ್ರೇಶ್ ಇತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಟಿಎಂ, BSP news, Vijayanagara ಜಿಲ್ಲೆ ಕೊಟ್ಟೂರು.
ಹೇಳು, ನಿನ್ನ ಹೆಸರೇನು? ಎಂತ ಸಿದ್ದೇಶ್?
ಇದಕ್ಕೆ ಬಂದಿದ್ದಾರೆ.
ಫೋಟೋ ತೆಗಿ ಬರ್ರಿ ಇಲ್ಲಿ.
ಮನೆಗೆ
ಫೈನ್ ಮಾಡಿದ್ವಿ, ಪೆನಾಲ್ಟಿ ಹಾಕೊಂಡ್ಬಿಡಿ. ಈಗ ಅವ್ರಿಗೆ ಮೂರು ಟೈಮ್ ಹೇಳಿದ್ದೀವಿ, ಈಗ ಮೂರ್ನಾಲ್ಕು ಟೈಮ್ ಹೇಳಿದ್ವಿ.
ಏ, ಯಾವಾಗ ಹೇಳಿದೆ ಸರ್? ಬಂದಿರೋದು ಫಸ್ಟ್ ಟೈಮ್.
ಫೋಟೋ ಇದಾವಲ್ಲ, ಇಟ್ಕೊಂಡು ತೊಗೊಂಬಿಡಿ.
ಹಾಂ, ಫಸ್ಟ್ ಟೈಮ್ ಬಂದಿರೋದು ನೀವು.
ನಿಮ್ಮ ಫೋಟೋ ಲೈಸೆನ್ಸ್ ನೀವು ಮಾಡಿಸಿಲ್ಲ ಅಂತ.
ಮಾಡಿಸಿ ಮಾಡಿಸಿದೀನಿ ಸರ್.
ಟ್ರೇಡ್ ಲೈಸೆನ್ಸ್ ಐತಿ, ನಾನೆಲ್ಲ ಮೆಸೇಜ್ ಬಂದಿದ್ದೈತಿ, ಅವ್ರಿನ್ನೂ ಕೊಡ್ಸಿಲ್ಲ.
ಹೋದ ವರ್ಷದ್ದು ತೊಗೊಂಡಿಲ್ಲ, ಈ ವರ್ಷ ತೊಗೊಂಡಿಲ್ಲ ಅಂತ.
ಸರ್, ಅಲ್ಲ, ಈ ವರ್ಷದ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೈತೆ ಸರ್ ನಿಮ್ಮಲ್ಲಿ.
ಅದೇ ತೊಗೊಂಡಿಲ್ಲ, ತಗೊಳ್ರಿ, ಒಂದೇ ದಿನ ಮಾಡ್ಕೊಡ್ತೀನಿ.
ಸರ್, ಸೈನ್ ಹಾಕಿ.
ಇದು ಏನಂತ ಹಾಕ್ಬೇಕು ಸರ್? ಈಗ ಎದಕ್ಕಂತ ಹಾಕ್ಬೇಕು ಅದು ಹೇಳಿ.
ಸರ್, ಅಂಗಡಿಯಲ್ಲಿ ಯಾರು ಸಿದ್ದೇಶನ ಹುಡುಗನ ಇಟ್ಕೊಂಡಿರಿ, ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಬರ್ಕೊಂಡಿರೋದು.
ಅದಕ್ಕೆ ಏಜ್ ಹಾಕಿ ಸರ್ ಫಸ್ಟ್.
ಅದು ನೀವು ಡಾಕ್ಯುಮೆಂಟ್ಸ್ ಎಲ್ಲ ಇದು
ಬರ್ದಿ ನೋಡ್ರಿ ಸರ್. ಸರ್, ನಿಮ್ಗೆ ಏನಿಲ್ಲ, ಕಾಲಾವಕಾಶ ಕೊಡ್ತೀವಿ. ಅವನ್ನೆಲ್ಲ ಡೇಟ್ ಆಫ್ ಬರ್ತ್ ಅವೆಲ್ಲ ತೊಗೊಂಬರ್ರಿ, ಅವೆಲ್ಲ ಇಷ್ಟು ಏಜ್ ಇದೆ ಅಂತ. ಅದಕ್ಕೆ ನಿಮ್ಗೆ ನಿಂದಲ್ಲಿ ಏನಿರಲ್ಲ.
ಲೇ ಬಾರ್ಲಿ ಇಲ್ಲಿ, ನಿಂದು ಏಜ್ ಎಷ್ಟಲ್ಲಿ?
ಏ, ಅವ್ರಿಗೆ ಇದು
ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೀವಿ.
ಅವನು ಒಂದು ತಿಂಗಳ ರಜಕ್ಕೆ ಬಂದ.
ವೆಲ್ಫೇರ್ ಕಮಿಟಿ, ಆ ಕಮಿಟಿ ಮುಂದೆ ಹಾಜರುಪಡಿಸಿದ್ರೆ ಅವ್ರ ಮನೆ ತಂದೆ ತಾಯಿ ನಮ್ಗೆ ಸಾಕಾಗಲ್ಲ ಅಂದ್ರೆ, ಆ ಹುಡುಗನ 18 ವರ್ಷ ಆಗಿರ್ತಕ್ಕ ನಮ್ಮಲ್ಲೇ ಬಳ್ಳಾರಿ ನಮ್ದು ವಸತಿ ನಿಲಯ ಐತಿ, ಅಲ್ಲೇ ಇದ್ದು ಅವ್ರ ಎಜುಕೇಶನ್ ಓದಿಸಿ ಕಂಪ್ಲೀಟ್ ಮಾಡ್ತೀವಿ. 18 ವರ್ಷ ಆದ್ಮೇಲೆ ಅವ್ನು ಏನಾರು ಇಂಟ್ರೆಸ್ಟ್ ಓದೋಕ್ಕಿರ್ಲಿದ್ರೆ ಕೂಡ ಇದೇನಂದ್ರೆ ಅದು ಕೌಶಲ ಅಭಿವೃದ್ಧಿ ಇದ್ ಕಡೆಯಿಂದ ಮೊಬೈಲ್
ಬರ್ಲಿ, ಸೈನ್ ಮಾಡ್ಬರ್ಲಿ.
ಅವ್ನ ಭವಿಷ್ಯ ಸರ್, ನಾವು ಅವ್ನ ಕೌನ್ಸಿಲಿಂಗ್ ಸರ್, ಅವ್ರ ತಂದೆ ತಾಯಿ ಕರೆಸ್ತೀವಿ ಬಿಡ್ರಿ, ಅಡ್ಡಿಲ್ಲ, ಅವ್ನು ಮಾಡ್ಯಾರ.
ಪ್ರಕಾಶ್ ಬೆಲ್ಲದಂಗೆ.
ಎಲ್ಲ ನೀವು ಸ್ವಲ್ಪ ಹಿಂದಕ್ಕೆ ಸರ್. ಇವ್ರು ಯಾರು ಬರಲ್ಲ, ಇವ್ರ ಸಿಬ್ಬಂದಿಗಳು ಬರಲ್ಲ ಸರ್. ಇವ್ರು ಹಿಂದೆ ಸರ್, ಹಿಂದಕ್ಕೆ ಸರ್. ಇವ್ರು ಬರಲ್ಲ. ನೀವು ಈ ಕಡೆ ಬರ್ರಿ ಕೊಟ್ರೇಶಣ್ಣ, ಆ ಕಡೆ ಬರಕ್ಕೆ.
ಸ್ವಲ್ಪ ಇದಾವ. ನೀನು ಎಷ್ಟು ದಿನದಿಂದ ಕೆಲಸ ಮಾಡ್ತಾ ನೀನು? ಆ ಫೋಟೋ ತಂದೆ. ಸುಳ್ಳು ಹೇಳಿದ್ರೆ ಮತ್ತು ಫೋಟೋ ಕೇಸ್.
ನಿಮ್ಮ
ಯಾವಾಗಿಂದ ಮಾಡಕತ್ತೀಯಪ್ಪ? ಅಯ್ಯ, ಸುಮ್ಮನೆ.
ನಿನ್ನ ಹೆಸರು ಹೇಳು.
ಕರೆಕ್ಟಾಗಿ ಹೇಳು. ಎಲ್ಲಿ ಕೆಲಸ ಮಾಡೋದು ನೀನು? ಎಷ್ಟನೇ ಕ್ಲಾಸ್ ಓದಿ? ಹೇಳ್ಬೇಡ.
ಎಷ್ಟನೇ ಕ್ಲಾಸ್? ಏನು ಮಾಡಲ್ಲ. ನೀನು ಎಷ್ಟನೇ ಕ್ಲಾಸ್ ಓದಿಯಾ ಹೇಳು ಸರ್.
ಯಾವ ಸ್ಕೂಲ್? ಎಲ್ಲಿ ಓದಿದ್ದು? ಎಲ್ಲಿ, ಯಾವ ಸ್ಕೂಲ್? ಈಗ ಯಾಕೆ ಹೋಗ್ತಾ ಇಲ್ಲ ನೀನು? ನೀನು ಸ್ಕೂಲಿಗೆ ಬರ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾವು ಬಂದಿದ್ದು. ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಸ್ಕೂಲಿಗೆ ಬರ್ತಾ ಇಲ್ಲ.
ನಿಮ್ಮ ಅಪ್ಪನ ಹೆಸರು? ಭಾಷೆ ಸ್ಕೂಲಾ?
ಎಷ್ಟನೇ ಕ್ಲಾಸ್? ಈ ವರ್ಷ ಒಂಬತ್ತ? ಈ ವರ್ಷ ಒಂಬತ್ತ?
ಡೇಟ್ ಆಫ್ ಬರ್ತ್ ಹೇಳು. ಬರ್ತಡೇ ಮಾಡ್ಕೊಂತೀಯಲ್ಲ.
ಬರ್ರಿ ಬರ್ರಿ.